Mahabharata ದಲ್ಲಿ ಅತ್ಯಂತ ಘನವಾದ ಪಾತ್ರ ಅಂದರೆ ಅದು ಭೀಷ್ಮನದ್ದು. ಈ ಭೀಷ್ಮ ಹುಟ್ಟಿದ್ದು ಹೇಗೆ ಮತ್ತು ಭೂಮಿ ಮೇಲೆ ಹುಟ್ಟೋಕೆ ಈ ಭೀಷ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ ತಪ್ಪುಗಳು ಏನು ಮತ್ತು ಮಗುವಾಗಿರುವಾಗಲೇ ಸಾವಿನಿಂದ ಭೀಷ್ಮ ತಪ್ಪಿಸಿಕೊಂಡಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಹೋದ ವಿಡಿಯೋದಲ್ಲಿ ಭರತ ವಿಧಾತನನ್ನು ಕರ್ಕೊಂಡು ಬಂದು ರಾಜನನ್ನಾಗಿ ಮಾಡಿದ್ದನ್ನು ನೋಡಿದ್ದೀವಿ. ಈ ವಿಧಾತ ರಾಜನಾದ ನಂತರ 14 ಜನ್ರೇಷನ್ಸ್ ಆದಮೇಲೆ shantanu ಬರ್ತಾನೆ. ಈ shantanu ಪಾಂಡವರ ಮತ್ತು ಕೌರವರ ತಾತ. ಈ shantanu ಹೋದ ಜನ್ಮದಲ್ಲಿ ಮಹಾಭಿಷೇಕ ಅಂತ ಕರೆಯಲ್ಪಡ್ತಿದ್ದ. ಈ ಮಹಾಭಿಷೇಕ ತನ್ನ ಪೂರ್ತಿ ಜೀವನವನ್ನು ಮುಗಿಸಿ ದೇವಲೋಕವನ್ನು ಪ್ರವೇಶ ಮಾಡಿರ್ತಾನೆ. ಹೀಗೆ ಇಂದ್ರನ ಆಸ್ಥಾನದಲ್ಲಿ ಕೂತಿರುವಾಗ ಗಂಗಾದೇವಿ ಅಲ್ಲಿಗೆ ಬರ್ತಾಳೆ. ಗಂಗಾದೇವಿಗೆ ತಿಳಿಯದೆ ಅವಳ ಮೇಲಿನ ಬಟ್ಟೆ ಜಾರಿ ಕೆಳಗಡೆ ಬಿದ್ದುಬಿಡುತ್ತೆ. ಹಾಗಾಗಿ ಗಂಗಾದೇವಿಯ ದೇಹದ ಮೇಲ್ಭಾಗ ನಗ್ನವಾಗಿ ಬಿಟ್ಟಿರುತ್ತೆ. ಆಗ ಇಂದ್ರನ ಆಸ್ಥಾನದಲ್ಲಿದ್ದ ಎಲ್ಲ ರಾಜರು ಸರಿಯಾದ ನಡವಳಿಕೆ ತೋರಿಸ್ಲಿಕ್ಕೆ ಅಂತ ತಮ್ಮ ತಲೆಯನ್ನು ಕೆಳಗಡೆ ಹಾಕ್ತಾರೆ. ಆದರೆ ದೇವಲೋಕಕ್ಕೆ ಹೊಸಬನಾಗಿದ್ದ ಮಹಾಭಿಷೇಕ ಅಲ್ಲಿನ ರೀತಿ ನೀತಿಗಳು ತಿಳಿಯದೆ ಗಂಗಾಳನ್ನು ನೋಡುತ್ತಲೇ ಇದ್ದ. ಇದನ್ನೆಲ್ಲ ಗಮನಿಸಿದ ಇಂದ್ರ ದೇವಲೋಕದಲ್ಲಿನ ನಾಗರಿಕತೆಯನ್ನು ಪಾಲಿಸದೆ ಗಂಗೆಯನ್ನು ನೋಡಿದ್ದಕ್ಕಾಗಿ ನೀನು ದೇವಲೋಕದಲ್ಲಿ ಇರಲು ಅನರ್ಹ, ನೀನು ಹೋಗಿ ಮತ್ತೆ ಮನುಷ್ಯನಾಗಿ ಹುಟ್ಟು ಅಂತ ಹೇಳ್ತಾನೆ. ನಂತರ ಇಂದ್ರ ಗಂಗೆಯ ಕಡೆಗೆ ನೋಡಿದಾಗ ಅವಳು ಕೂಡ ಈ ಮಹಾಭಿಷೇಕ ಗಂಗೆಯನ್ನು ನೋಡಿದ್ದನ್ನು ಅವಳು ಕೂಡ ಎಂಜಾಯ್ ಮಾಡ್ತಿದ್ಲು. ಹಾಗಾಗಿ ನೀನು ಕೂಡ ಹಿಂದಕ್ಕೆ ಹೋಗಿ ಮನುಷ್ಯಳಾಗಿ ಹುಟ್ಟು, ಎಲ್ಲ ಸುಖ ದುಃಖಗಳನ್ನು ಅನುಭವಿಸಿದ ಮೇಲೆ ನೀನು ಮತ್ತೆ ಅವುಗಳಿಂದ ಮುಕ್ತಳಾಗಿ ದೇವಲೋಕಕ್ಕೆ ಮರಳಿ ಬಾ ಅಂತ ಇಂದ್ರ ಗಂಗೆಗೆ ಹೇಳ್ತಾನೆ. ಆದ್ದರಿಂದ ಮಹಾಭಿಷೇಕ ಈಗ shantanu ಆಗಿ ಜನಿಸಿರ್ತಾನೆ. ಇವನು ಗಂಗೆಯನ್ನು ಮೀಟಾಗಬೇಕಾಗಿರತ್ತೆ. ಆದರೆ ಶಂತನುಗೆ ಅವನ ಹಿಂದಿನ ಜನ್ಮದ ನೆನಪುಗಳು ಇರೋದೇ ಇಲ್ಲ. ಆದರೆ ಗಂಗೆಗೆ ಆ ನೆನಪುಗಳೆಲ್ಲ ಇರುತ್ತೆ. ಆದ್ದರಿಂದ ಗಂಗೆ ಅವನನ್ನು ಸೆಳಿಬೇಕು ಅಂತ ಪ್ರಯತ್ನ ಮಾಡ್ತಾನೇ ಇರ್ತಾಳೆ. ಆದರೆ shantanu ರಾಜನಾಗಿದ್ದರಿಂದ ಎಲ್ಲ ಕಡೆ ಅಲ್ದಾಡ್ತಿರ್ತಾನೆ. shantanu ಒಬ್ಬ ಅತ್ಯುನ್ನತ ಬೇಟೆಗಾರನಾಗಿದ್ದ. ಅವನು ಬೇಟೆಯಾಡೋದನ್ನೇ ಅವನ ಪೂಜೆಯನ್ನಾಗಿಸ್ಕೊಂಡ್ಬಿಟ್ಟಿದ್ದ. ಅವನು ಬೇಟೆಯಾಡೋಕ್ಕೆ ಅಂತ ಹೋದರೆ ಅವನಿಗೆ ಬೇರೆ ಯಾವುದರ ಅರಿವೇ ಇರ್ತಿರ್ಲಿಲ್ಲ, ಅಷ್ಟೊಂದು ಇನ್ವಾಲ್ವ್ ಆಗಿಬಿಟ್ಟಿರ್ತಿದ್ದ. ಹೀಗಿರುವಾಗ ಗಂಗೆ ನದಿಯಾಗಿ ಹರಿತಾ ಇದ್ಲು. ಹೀಗೆ ನದಿ ಮೇಲೆ ಗಮನ ಕೊಡೋಕ್ಕೆ shantanu ಏನು ಮೀನುಗಾರ ಆಗಿರಲಿಲ್ಲ. ಆದ್ದರಿಂದ ಗಂಗೆ ಅವನನ್ನು ಎಷ್ಟೇ ಸೆಳಿಬೇಕು ಅಂತಂದ್ರೂ ಅವನ ಗಮನ ನದಿ ಮೇಲೆ ಹೋಗ್ತಾನೆ ಇರಲಿಲ್ಲ. ಗಂಗೆ ಅದೆಷ್ಟೋ ದಿನಗಳ ಕಾಲ ಕಾಯುತ್ತಲೇ ಇದ್ಲು. shantanu ಅದೇ ನದಿಯ ದಡದ ಮೇಲೆ ಬೇಟೆಯಾಡ್ತಿದ್ರೂ ಅವನ ಗಮನ ಅವಳ ಮೇಲೆ ಹೋಗ್ತಾನೆ ಇರಲಿಲ್ಲ. ಅಟ್ಲೀಸ್ಟ್ ಬಾಯಾರಿಕೆ ಆದಾಗಲಾದರೂ ನದಿ ಬಗ್ಗೆ ಯೋಚನೆ ಮಾಡಬೇಕಂದ್ರೆ ಅವನಿಗೆ ಸೈನಿಕರು ಅವನಿಗೇನು ಬೇಕೋ ಅದನ್ನೆಲ್ಲ ಸಪ್ಲೈ ಮಾಡ್ತಾನೆ ಇರ್ತಿದ್ರು. ಹಾಗಾಗಿ ನ್ಯಾಚುರಲ್ ಆಗಿ ಅವನ ಗಮನ ನದಿ ಮೇಲೆ ಹೋಗಲೇ ಇಲ್ಲ. ಆದರೆ ಒಂದು ಸಾರಿ ಏನಾಯ್ತಂದರೆ ಶಂತನುಗೆ ಭಯಂಕರವಾದ ಬಾಯಾರಿಕೆ ಆಗುತ್ತೆ. ಆಗ ನೀರು ತರೋಕೆ ಸುತ್ತ ಒಬ್ಬ ಸೈನಿಕ ಕೂಡ ಇರೋದಿಲ್ಲ.
ಆಗ shantanu ನದಿಯನ್ನು ಹುಡುಕೊಂಡು ಹೋಗ್ತಾನೆ. ಆಗ ಗಂಗೆ ನದಿಯಿಂದ ಮಾನವ ರೂಪದಲ್ಲಿ ಉದ್ಭವಿಸ್ತಾಳೆ. shantanu ಅವಳನ್ನು ನೋಡ್ತಿದ್ದಂಗೆನೇ ಅವಳೊಂದಿಗೆ ಪ್ರೀತಿಯಲ್ಲಿ ಬೀಳ್ತಾನೆ. ಅವರಿಬ್ಬರಿಗೆ ಮತ್ತೆ ಪ್ರೀತಿಯಾಗತ್ತೆ. ಹೀಗಿರಬೇಕಾದ್ರೆ ಇನ್ನೊಂದು ಕಡೆ ಚೇಡಿ ಸಾಮ್ರಾಜ್ಯದ ರಾಜನಾಗಿದ್ದ ಉಪರೀಚರ ಕಾಡಲ್ಲಿ ಬೇಟೆಯಾಡ್ತಿರ್ತಾನೆ. ಹೀಗೆ ಬೇಟೆಯಾಡುತ್ತಾ ಕಾಲ ಕಳೀತಿರ್ಬೇಕಾದ್ರೆ ಇವನು ಒಬ್ಬ ಮೀನುಗಾರ ಹುಡುಗಿಯೊಂದಿಗೆ ಎರಡು ಅವಳಿ ಮಕ್ಕಳನ್ನು ಮಾಡ್ಕೋತಾನೆ. ಒಂದು ಗಂಡು ಮಗು ಮತ್ಸ್ಯರಾಜ, ಇನ್ನೊಂದು ಹೆಣ್ಣು ಮಗು ಮತ್ಸ್ಯಗಂಧಿ. ಮತ್ಸ್ಯಗಂಧಿ ಅಂದರೆ ಮೀನಿನ ಥರ ಸ್ಮೆಲ್ಲಾಗಳು ಅಂತ. ರಾಜ ತನ್ನೊಂದಿಗೆ ಗಂಡು ಮಗುವನ್ನು ತಗೊಂಡು ಹೋಗಿ ಮತ್ತು ಹೆಣ್ಣು ಮಗುವನ್ನು ಅಲ್ಲೇ ಮೀನುಗಾರರ ಜನಾಂಗದೊಂದಿಗೆ ಬಿಡ್ತಾನೆ. ಹಾಗಾಗಿ ಅವಳು ಅವರೊಟ್ಟಿಗೆ ಮತ್ಸ್ಯಗಂಧಿಯಾಗಿ ಬೆಳೀತಾಳೆ. ಇದನ್ನು ನೆನ್ಪಿಟ್ಕೊಳ್ಳಿ. ಮತ್ತೆ ಇಲ್ಲಿಗೆ ಬರೋಣ. So coming back to Shantanu and Ganga. Shantanu ಗಂಗಾಳಿಗೆ ತನ್ನನ್ನು ಮದುವೆ ಆಗು ಅಂತ ಬೇಡ್ಕೋತಾನೆ. ಗಂಗಾ ಅವನನ್ನು ಮದುವೆ ಆಗಲಿಕ್ಕೆ ಒಂದು ಷರತ್ತು ಹಾಕ್ತಾಳೆ. ಏನಂದರೆ, ನಾನು ಏನು ಮಾಡಿದ್ರೂ ನೀನು ಯಾಕೆ ಅಂತ ಒಂದು ಮಾತನ್ನು ಕೇಳಬಾರ್ದು. ನೀನೇನಾದರೂ ಕೇಳಿದ್ರೆ ಅಷ್ಟೇ, ಆ ಕ್ಷಣವೇ ನಾನು ನಿನ್ನ ಬಿಟ್ಟು ಹೋಗ್ತೀನಿ ಅಂತಾಳೆ. shantanu ಅವಳನ್ನು ಹುಚ್ಚನಂತೆ ಪ್ರೀತಿ ಮಾಡ್ತಿದ್ದ. ಹಾಗಾಗಿ ಸರಿ, ನಾನು ಏನೂ ಕೇಳಲ್ಲ ಅಂತ ಹೇಳ್ತಾನೆ. ನಂತರ ಗಂಗಾ ಅವನನ್ನು ಮದುವೆ ಆಗ್ತಾಳೆ. ಅವಳು ಅವನಿಗೆ ತುಂಬ ನಂಬಲಾಗದಷ್ಟು ಮತ್ತು ಸುಂದರವಾದ ಮತ್ತು ಅದ್ಭುತವಾದ ಹೆಂಡತಿಯಾಗಿರ್ತಾಳೆ. ಸ್ವಲ್ಪ ದಿನದ ನಂತರ ಅವಳು ಗರ್ಭಿಣಿ ಕೂಡ ಆಗ್ತಾಳೆ ಮತ್ತು ಮಗುವನ್ನು ಕೂಡ ಹೆರ್ತಾಳೆ. ಮಗುವನ್ನು ಹೆತ್ತ ಕ್ಷಣವೇ ಅವಳು ಮಗುವನ್ನು ನದಿಗೆ ತಗೊಂಡು ಹೋಗಿ ಮುಳುಗಿಸ್ಬಿಡ್ತಾಳೆ. ತನ್ನ ಚೊಚ್ಚಲ ಮಗುವನ್ನೇ ತಾನೇ ತನ್ನ ಕೈಯಾರೆ ಗಂಗೆ ನದಿಗೆ ಹಾಕಿದ್ದನ್ನು ಶಂತನುವಿಗೆ ನಂಬಕ್ಕೆ ಆಗಲಿಲ್ಲ. ಅವನ ಹೃದಯ ಒಡೆದು ಹೋಗ್ಬಿಡತ್ತೆ. ಅವಳನ್ನು ಯಾಕೆ ಅಂತ ಕೇಳಬೇಕು ಅಂದ್ಕೊಂಡ. ಆದರೆ ಯಾಕೆ ಅಂತ ಕೇಳಿದ್ರೆ ಅವಳು ಬಿಟ್ಟು ಹೋಗ್ತಾಳೆ ಅನ್ನೋದನ್ನು ನೆನಪಿಸ್ಕೊಂಡ. ಪ್ರೀತಿಯಲ್ಲಿ ಸಂತೋಷದಿಂದ ತೇಲಾಡ್ತಿದ್ದಂಥ ವ್ಯಕ್ತಿ ದುಃಖದಿಂದ ತನ್ನ ಹೆಂಡತಿಗೇನೆ ಹೆದರೋ ಥರ ಆಗಿಬಿಡ್ತಾನೆ. ಆದರೂ ಕೂಡ ಅವನಿಗೆ ಅವಳ ಮೇಲಿನ ಪ್ರೀತಿ ಅಷ್ಟೇನು ಕಮ್ಮಿ ಆಗಿರಲಿಲ್ಲ. ಹಾಗಾಗಿ ಅವರಿಗೆ ಇನ್ನೊಂದು ಮಗು ಆಗತ್ತೆ. ಆಗ ಗಂಗೆ ಒಂದು ಮಾತನ್ನು ಹೇಳದೆ ಆ ಮಗುವನ್ನು ಕೂಡ ತಗೊಂಡು ಹೋಗಿ ನದಿಗೆ ಹಾಕ್ಬಿಡ್ತಾಳೆ. ಈಗಲೂ shantanu ಯಾಕೆ ಅಂತ ಕೇಳಬೇಕಂದ್ರೆ ಅವನಿಗೆ ಅವಳಿನ ಮೇಲಿನ ಪ್ರೀತಿ ಅಡ್ಡ ಬರ್ತಿತ್ತು. ಹೀಗೆ ಮತ್ತೊಂದು ಮಗು ಆಗತ್ತೆ, ಅದನ್ನು ಅವಳು ನದಿಗೆ ಹಾಕ್ತಾಳೆ. ಹೀಗೆ ಮೂರನೇದಾಗತ್ತೆ, ನಾಲ್ಕನೇದಾಗತ್ತೆ, ಐದನೇದಾಗತ್ತೆ, ಇದು ಏಳರವರೆಗೂ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಇದನ್ನೆಲ್ಲ ನೋಡಿದ shantanu ಪೂರ್ತಿಯಾಗಿ ಗಾಬರಿಗೊಳಗಾಗ್ಬಿಟ್ಟಿರ್ತಾನೆ. ಇದರ ಮೇಲೆ ಅವನಲ್ಲಿ ಯಾವುದೇ ಪ್ರೀತಿ ಉಳಿದಿರೋದಿಲ್ಲ. ಯಾಕೆಂದರೆ ಅವಳು ಹುಟ್ಟಿದ ಕೂಸುಗಳನ್ನೆಲ್ಲ ನೀರಿಗೆ ಹಾಕಿ 7 ಮಕ್ಕಳನ್ನು ಮುಳುಗಿಸ್ಬಿಟ್ಟಿರ್ತಾಳೆ. ಈ ಸಾರಿ 8ನೇ ಮಗು ಜನಿಸಿದಾಗ shantanu ಗಂಗೆಯನ್ನು ಹಿಂಬಾಲಿಸ್ಕೊಂಡೇ ಹೋಗ್ತಾನೆ.
ಅವಳು ಆ ಮಗುವನ್ನು ನೀರು ಪಾಲು ಮಾಡೋಕ್ಕೆ ಹೋದಾಗ ಅವಳನ್ನು ಅವನು ತಡಿತಾನೆ, ಮಗುವನ್ನು ಕಸಿದ್ಕೊಳ್ತಾನೆ. ಸಾಕು, ನೀನು ಯಾಕೆ ಈ ಅಮಾನವೀಯ ಕೃತ್ಯವನ್ನು ಮಾಡ್ತಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳು, ನೀನು ಷರತ್ತನ್ನು ಮುರಿದಿದ್ದೀಯಾ, ನಾನು ಮರಳಿ ಹೋಗೋ ಸಮಯ ಬಂದಿದೆ, ಆದರೆ ನಾನು ನಿನಗೆ ವಿವರಣೆಯನ್ನು ನೀಡ್ತೀನಿ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳ್ತೀನಿ. ಸೊ ನೀವೆಲ್ಲ ಋಷಿ ವಶಿಷ್ಠನ ಬಗ್ಗೆ ಕೇಳೇ ಇರ್ತೀರ. ಅವನು ತನ್ನ ಆಶ್ರಮದಲ್ಲಿ ವಾಸಿಸ್ತಿದ್ದ ಮತ್ತು ಅವನ ಹತ್ರ ದೈವಿಕ ಗುಣಗಳಿರೋ ಒಂದು ಹಸು ಇತ್ತು. ಆ ಹಸುಗೆ ಅವನು ನಂದಿನಿ ಅಂತ ಹೆಸರಿಟ್ಟಿದ್ದ. ಹೀಗಿರಬೇಕಾದ್ರೆ ಒಂದು ದಿನ ಕೆಲವು ವಸುಗಳು ಆ ಹಸುವನ್ನು ನೋಡ್ತಾರೆ. ವಸುಗಳಂದರೆ ಇವರು ವಿಮಾನಗಳಲ್ಲಿ ಹಾರಾಡ್ತಿರ್ತಾರೆ. ಅವರು ಹೇಗೆ ಹಾರಾಡ್ತಿದ್ರು, ಹೇಗೆ ಲ್ಯಾಂಡ್ ಆಗ್ತಿದ್ರು, ಅವ್ರು ನೋಡೋಕ್ಕೆ ಹೇಗೆ ಕಾಣ್ತಿದ್ರು, ಅವರ ವಿಮಾನಗಳ ಮೇಲ್ಮೈ ಎಷ್ಟು ಸ್ಮೂತು ಇರ್ತಿತ್ತಂದರೆ ಅದು ದ್ರವ ಪಾದರಸದಂತೆ ಇರ್ತಿತ್ತು. ಮತ್ತು ಆ ಟೈಮಲ್ಲಿ ಬೆಳಕು ಅಂತಂದರೆ ಬೆಂಕಿ ಹೆಚ್ಚಿನೇ ಪಡಿಬೇಕಾಗಿತ್ತು. ಆದರೆ ಇವರ ವಿಮಾನಗಳಲ್ಲಿ ಯಾವುದೇ ಬೆಂಕಿ ಇಲ್ಲದೆ ತಮ್ಮಷ್ಟಕ್ಕೆ ತಾನೇ ಬೆಳಕು ಕೊಡೋ ವಸ್ತುಗಳನ್ನು ಇವ್ರು ಇಟ್ಕೊಂಡಿದ್ರು. ಮತ್ತು ಈ ವಿಮಾನಗಳು ಯಾವುದೇ ಡ್ರೈವರ್ಸ್ ಇಲ್ಲದೆ ತಮ್ಮಷ್ಟಕ್ಕೆ ತಾವೇ ಡ್ರೈವ್ ಮಾಡ್ಕೋತಿದ್ವು. ಇಷ್ಟನ್ನೆಲ್ಲ ಸ್ಕ್ರಿಪ್ಚರ್ಸ್ಗಳಲ್ಲಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಡೆಫಿನೆಟ್ ಆಗಿ ಇದನ್ನೆಲ್ಲ ಊಹೆ ಮಾಡ್ಕೊಂಡಂತೂ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಅವ್ರು ನೋಡಿರಲೇಬೇಕು, ಅಂದರೆ ಮಾತ್ರ ಇದನ್ನೆಲ್ಲ ಅಷ್ಟು ಡಿಟೇಲ್ಡಾಗಿ ಬರೆಯೋಕ್ಕೆ ಸಾಧ್ಯ. ಸೊ ಈ 8 ವಸುಗಳು ತಮ್ಮ ಹೆಂಡತಿಯರೊಂದಿಗೆ ಹಾಗೆ ಭೂಮಿ ಮೇಲೆ ಹಾರಾಡ್ತಾ ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಈ vasista ಋಷಿಯ ಆಶ್ರಮದ ಮೂಲಕ ಹಾದು ಹೋಗುವಾಗ ಈ ಅದ್ಭುತವಾದ ದೈವಿಕ ಶಕ್ತಿ ಇರೋ ಹಸುವಾದ ನಂದಿನಿಯನ್ನು ನೋಡ್ತಾರೆ. ವಸುಗಳಲ್ಲಿ ಒಬ್ಬನಾದ ಪ್ರಭಾಸನ ಹೆಂಡತಿ ನನಗೆ ಆ ಹಸು ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಪ್ರಭಾಸ ಸ್ವಲ್ಪನೂ ಯೋಚನೆ ಮಾಡದೆ ಬನ್ನಿ ಅದನ್ನು ತಗೊಂಡು ಹೋಗೋಣ ಅಂತ ಹೇಳ್ತಾನೆ. ಬೇರೆ ವಸುಗಳು ಅದು ಋಷಿ ವಶಿಷ್ಠನಿಗೆ ಸೇರಿದ್ದು, ನಾವು ಅದನ್ನು ತಗೊಳ್ಳೋದು ಅಷ್ಟು ಸರಿಯಲ್ಲ ಅಂತ ಪ್ರಭಾಸನಿಗೆ ಹೇಳಿದರೂ ಪ್ರಭಾಸನ ಹೆಂಡತಿ ಅದಕ್ಕೆ ಹೇಡಿಗಳು ತಮ್ಮಿಂದ ಆಗದೇ ಇದ್ದಾಗ ಈ ಥರ ಧರ್ಮವನ್ನು ಹೇಳಕ್ಕೆ ಬರ್ತಾರೆ ಅಂತ ಅವ್ರಿಗೇನೆ ಬೈತಾಳೆ. ಹಾಗಾಗಿ ಪ್ರಭಾಸ ತನ್ನ ಸಹಚರರ ಸಹಾಯದಿಂದ ವಶಿಷ್ಠನ ಆಶ್ರಮಕ್ಕೆ ಅತಿಥಿಯಾಗಿ ಹೋಗಿ ಅವನ ಹಸುವನ್ನೇ ಕದ್ಬಿಡ್ತಾನೆ. ಇದೆಲ್ಲ ವಶಿಷ್ಠನಿಗೆ ತಿಳಿದಾಗ vasista ಅವರನ್ನು ಹಿಡಿತಾನೆ. ನಿಮಗೆ ಎಷ್ಟು ಧೈರ್ಯ ಇದ್ದರೆ ನಮ್ಮ ಆಶ್ರಮಕ್ಕೆ ಬಂದು ನಮ್ಮಿಂದ ಒಳ್ಳೆಯ ಸತ್ಕಾರವನ್ನು ಸ್ವೀಕರಿಸಿ ಕೊನೆಯಲ್ಲಿ ನಮ್ಮದೇ ಹಸುವನ್ನು ಕದೀತೀರಾ? ನೀವು ಇತಿಮಿತಿಗಳಿರೋ ಮನುಷ್ಯರಾಗಿ ಹುಟ್ಟಿ, ನಿಮ್ಮ ಈ ವಿಮಾನದ ರೆಕ್ಕೆಗಳು ಕತ್ತರಿಸೋಗ್ಲಿ, ನಿಮಗೆ ಹಾರಾಡೋಕ್ಕಾಗದೆ ನೀವು ಕೂಡ ಈ ಭೂಮಿ ಮೇಲೆ ನಡಿಬೇಕು, ನೀವೂ ಭೌತಿಕ ಶರೀರವನ್ನು ಹೊತ್ಕೋಬೇಕು, ನೀವು ಎಲ್ಲರಂತೆ ಹುಟ್ಟಬೇಕು ಮತ್ತು ಸಾಯಬೇಕು ಅಂತ ಶಾಪ ಕೊಟ್ಬಿಡ್ತಾನೆ. ಆದ್ದರಿಂದ ಈ 8 ವಸುಗಳು ಗಂಗಾ ದೇವಲೋಕದಲ್ಲಿದ್ದರಿಂದ ಅವಳು ಕೂಡ ಶಾಪವನ್ನು ಪಡೆದಿದ್ದರಿಂದ ಗಂಗಾಳನ್ನು ಬೇಡ್ಕೋತಾರೆ.
ನಾವು ನಿನ್ನ ಗರ್ಭದಲ್ಲೇ ಹುಟ್ಟೋ ಹಾಗೆ ನೋಡ್ಕೋ, ಮತ್ತು ನಮ್ಮನ್ನು ಈ ಭೂಮಿ ಮೇಲೆ ಸಾಧ್ಯವಾದಷ್ಟು ಕಡಿಮೆ ಸಮಯ ಅಷ್ಟೇ ಇರುವಂತೆ ಮಾಡುವಂತ ಕೇಳ್ಕೋತಾರೆ. ಆದ್ದರಿಂದ ಗಂಗಾ ಅವರ ಆಸೆಯನ್ನು ಪೂರೈಸ್ತಿದ್ಲು ಅಷ್ಟೆ. ಅವರನ್ನು ಈ ಭೂಮಿಯಿಂದ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಳಿಸಿ ಅವರನ್ನು ಕಾಪಾಡ್ತಾ ಇದ್ಲು. ನಾನು ಈ 7 ವಸುಗಳನ್ನು ಕಾಪಾಡಿದ್ದೇನೆ, ಆದರೆ ಈ 8ನೇ ವಸುವನ್ನು ನೀನು ಕಾಪಾಡಿದ್ದೀಯ. ಇವನೇ ಪ್ರಭಾಸ, ಇವನೇ ಆ ಕಳ್ಳತನವನ್ನು ಮಾಡಿದವನು. ಬಹುಶಃ ಇವನು ಇನ್ನೂ ದೀರ್ಘಕಾಲ ಬದುಕೋ ಅರ್ಹತೆಯನ್ನು ಹೊಂದಿದ್ದಾನೇನೋ, ಆದರೆ ಇವನಿನ್ನೂ ಮಗು ಆಗಿರೋದ್ರಿಂದ ಇವನನ್ನು ನಾನು 14 ವರ್ಷದವರೆಗೂ ನನ್ನೊಂದಿಗೆ ಇಟ್ಕೋತೀನಿ, ಆಮೇಲೆ ಮತ್ತೆ ನಿನಗೆ ಮರಳಿ ಕೊಡ್ತೀನಿ. ನಾನು ಇವನನ್ನು ಉತ್ತಮ ರಾಜನಾಗೋಕೆ ಅಗತ್ಯ ಇರೋ ಎಲ್ಲ ಶಿಕ್ಷಣವನ್ನು ಕೊಡಿಸ್ತೀನಿ ಅಂತ ಹೇಳಿ ಅವನನ್ನು ಕರ್ಕೊಂಡು ಹೋಗ್ತಾಳೆ. ಇವನೇ ಮುಂದೆ devavrata ನಾಗೋದು ಮತ್ತು ಭೀಷ್ಮ ಆಗೋದು. ಇದೆಲ್ಲ ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.